Rama ಮಂದಿರದ ಪ್ರಾಣ ಪ್ರತಿಷ್ಠೆಗೆ Ayodhye ಸಿದ್ಧವಾಗಿದೆ. ಇನ್ನು ಕೆಲವೇ ಗಂಟೆಗಳಿರುವಾಗ ಸಿದ್ಧತೆಯಲ್ಲಿ ಭದ್ರತೆ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. ಈಗಾಗಲೇ ಒಂದಷ್ಟು ಬೆದರಿಕೆಗಳು ಕೂಡ ಬಂದಿರೋದ್ರಿಂದ Ayodhye ಯ ರಾಮ ಮಂದಿರದ ಸುತ್ತ ಭದ್ರತೆಯನ್ನ ಬಿಗಿಗೊಳಿಸಲಾಗಿದೆ. ಇಲ್ಲಿ ಸೇನೆಯೇ ಭದ್ರತೆಗೆ ನಿಯೋಜನೆಗೊಂಡಿದೆ. ಹಾಗೇನೆ ಯು ಪಿ ಅಂದಮೇಲೆ yogi adithyanat ಸೈನಿಕರ ಕಣ್ಗಾವಲಂತೂ ಇದ್ದೇ ಇರುತ್ತೆ. ಯು ಪಿ ಪೊಲೀಸರ ಹಾಗೆ ಸೈನ್ಯ ಕೂಡ ಇದಕ್ಕೆ ಸನ್ನದ್ಧವಾಗಿದೆ. ಲಕ್ಷಾಂತರ ಜನ Ayodhye ಗೆ ಬರೋದ್ರಿಂದ ಭದ್ರತೆಯನ್ನ ಮತ್ತಷ್ಟು ಬಿಗಿಗೊಳಿಸಲಾಗಿದೆ. ಸೈನಿಕರು ಎಲ್ಲೆಡೆ ಪಹರೆ ತಿರುಗ್ತಾ ಇದ್ದಾರೆ. ಹಾಗೇನೆ ಟ್ಯಾಂಕ್ಗಳ ರೀತಿಯಲ್ಲಿ ದೊಡ್ಡ ಮಟ್ಟಿಗಿನ ಭದ್ರತೆಯನ್ನ ಇಲ್ಲಿ ಸೇನೆ ಹಾಗೆ ಯು ಪಿ ಪೊಲೀಸರು ಕೈಗೊಂಡಿದ್ದಾರೆ. ಜೊತೆಗೆ ಇಲ್ಲಿ ಈಗಾಗಲೇ ಭಕ್ತರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಆಗಮಿಸ್ತಾ ಇರೋದ್ರಿಂದ ಅವರ ಎಲ್ಲ ರೀತಿಯ ಊಟೋಪಚಾರ ಹಾಗೇನೆ ಉಳಿದುಕೊಳ್ಳೋದಕ್ಕೆ ಕೂಡ ಸರ್ಕಾರ ಸಾಕಷ್ಟು ಕಾಳಜಿಯಿಂದ ವ್ಯವಸ್ಥೆಗಳನ್ನ ಮಾಡ್ತಾ ಇದೆ. ಯಾವುದೇ ರೀತಿ ತೊಂದರೆ ಆಗದಿರುವ ರೀತಿಯಲ್ಲಿ ಭಕ್ತರು ಬಂದು ದರ್ಶನವನ್ನ ಪಡೆದುಕೊಂಡು ಹೋಗೋದಿಕ್ಕೆ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ.